ಆ, ಈ ಚಿತ್ರ ನಮ್ಮ ಹರಿಯ ಕನಸು. ಅವ್ರು ಫಸ್ಟ್ ಬಂದು ನನಗೆ ಕತೆ ಹೇಳಿದಾಗ ನಾನು ಇವತ್ತೇನು ಪಿಕ್ಚರ್ ಬಂದಿದೆ ಅದನ್ನ one and half two years back ಅದನ್ನ ವಿಜುವಲೈಸ್ ಮಾಡಿದೆ. ತುಂಬ ಅದ್ಭುತವಾಗಿ ಒಂದು ಒಳ್ಳೆ ಸ್ಕ್ರಿಪ್ಟ್ ಕೊಟ್ರಿ ಹರಿಯವರೇ, ನಿಮಗೆ ತುಂಬ ತುಂಬ thanks. ಅವ್ರ ಜೊತೆನೇ ಬಂದಂಥ ಶಶಾಂಕ್ ಅವರು, ಅವರು ಅವರು ಕಂಠ ಕಂಚಿನ ಕಂಠ ಅಂತ ನಾನು ಕೇಳಿದ್ದೆ. ಅದನ್ನು ನಾನು ಮೈಕ್ ಇಲ್ದಂಗೆ ಕೇಳಿದ್ದೀನಿ. ಅಷ್ಟು ಅದ್ಭುತವಾದಂಥ ಟ್ಯಾಲೆಂಟ್ ಇದೆ. ಅದು ಸ್ವಲ್ಪ ಶ್ರಮ ಜಾಸ್ತಿ ಹಾಕಿ ಇನ್ಮೇಲಿಂದ, ಈ ಪಿಕ್ಚರ್ ಆದ್ಮೇಲಿಂದ. ಮತ್ತೆ ನಮ್ಮ ಕ್ಯಾಮರಾಮ್ಯಾನು ಸ್ಟಾರ್ಟಿಂಗು ಗಿರಿಗೌಡ ಅವರಿದ್ದರು. ಅವರು ತುಂಬ ಚೆನ್ನಾಗಿ ಮಾಡಿಕೊಟ್ರು. ಬಟ್ ಕಾರಣಾಂತರದಿಂದ ಅವ್ರು ಆಚೆ ಹೋಗ್ಬೇಕಾಯ್ತು ಯಾವುದಾದ್ರು ಪಿಕ್ಚರಿಂದ. ಅವಾಗ ಬಂದು ಜಾಯ್ನ್ ಆಗಿದ್ದಂಥ ನಮ್ಮ ವಿನಸ್ ನಾಗರಾಜ್ ಅವರು, ನಮ್ಮ ವಿನಸ್ ಮೂರ್ತಿ ಅವರ ಸನ್ನು. ನಾನು ಅವ್ರ ಜೊತೆ ವಾರೇಬಾ ಮಾಡಿದ್ದೆ. ಅವತ್ತು ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಅವರು ಕೂಡ ತುಂಬ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಮತ್ತು ನಮ್ಮ ನಿರ್ಮಾಪಕರ ಬಗ್ಗೆ ಹೇಳಂಗಿಲ್ಲ, ಎಲ್ಲ ಚೆನ್ನಾಗಿ ಮಾಡಿದ್ರು. ನಾನು ಎಲ್ಲರೂ ನನ್ನ ನೋಡ್ಕೊಂಡು ಬೆಳೆದಿದ್ದೀನಿ, ನನ್ನ ನೋಡ್ಕೊಂಡು ಬೆಳೆದಿದ್ದೀನಿ ಅಂತ ಹೇಳ್ತಾ ಇದ್ರು. ನಾನು ಅದೇ ಥರ ಚೇತನ್ ಅವ್ರನ್ನ, ಜಗದೀಶ್ ಅವ್ರನ್ನ, ಮೋಕ್ಷೇಂದ್ರ ಅವ್ರನ್ನ, ಮನು ಅವ್ರನ್ನ ನೋಡ್ಕೊಂಡು ಬೆಳೆದಿದ್ದೀನಿ. ಇನ್ನು ಸ್ವಲ್ಪ ಜನನ ಮಧ್ಯದಲ್ಲಿ ನೋಡಿ ಬೆಳೆದಿದ್ದೀನಿ. ಇವತ್ತು ಈ ಕೋಣ ಚಿತ್ರ ಆ, ನಾವು ಬಿಡುಗಡೆ ಮಾಡುವಂಥ ಟೈಮ್ ಬಂದಿದೆ. ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು. ಈ ಕೋಣ ಅಂದಾಗ ನಾನು ಚಿಕ್ಕ ವಯಸ್ಸಿಂದ ನಾನು ಕನೆಕ್ಟೆಡ್ ಇದು. ನಾನು ಊಟಿ ಸ್ಕೂಲಲ್ಲಿ ಓದ್ಬೇಕಾದ್ರೆ ಯಾವಾಗಲೂ ನಮ್ಮ ಪ್ರಿನ್ಸಿಪಲ್ ಏ ಬಫೆಲೋ ಏ ಬಫೆಲೋ ಅಂತ ಹೇಳೋರು. ಅವಾಗ ನನಗೆ ಸಿಕ್ಕಾಪಟ್ಟೆ ಕೋಪ ಬರೋದು, ಏನೇನು ಬಫೆಲೋ ಬಫೆಲೋ ಅಂತಲ್ಲ ಅಂತ. ಯಾಕಂದ್ರೆ ನಾನು ಸ್ವಲ್ಪ ಮ್ಯಾಥ್ಸಲ್ಲಿ ವೀಕು, ಅವ್ರು ಮ್ಯಾಥ್ಸ್ ಟೀಚರ್ ಬೇರೆ, ತುಂಬ ಕಾಟ ಕೊಡೋರು. ಬಟ್ ಅದಾದ್ಮೇಲೆ ಇವಾಗ ಬೆಳೀತಾ ಬೆಳೀತಾ ಬಂದಾದ್ಮೇಲೆ ಈ ತರ ಒಂದು ಕೋಣ ಪಿಕ್ಚರ್ ಮಾಡ್ಬೇಕಾದ್ರೆ ಖುಷಿ ಆಗುತ್ತೆ ನಾನು ಬಫೆಲೋ ಅಂತ ಅನ್ಸ್ಕೊಳಕ್ಕೆ.
ಈಗ ನೀವು ಮ್ಯಾಥ್ಸ್ ಅಲ್ಲಿ ತುಂಬಾ ಸ್ಟ್ರಾಂಗ್ ಅಲ್ವಾ?
ಸೊ ಹಾ
ಈಗ ಮ್ಯಾಥ್ಸ್ ಅಲ್ಲಿ ತುಂಬಾ ಸ್ಟ್ರಾಂಗ್ ನೀವು.
ಏನ್ ಬಾಸ್?
ಮ್ಯಾಥ್ಸ್ ಅಲ್ಲಿ ಮ್ಯಾಥಮೆಟಿಕ್ಸ್ ತುಂಬಾ ಸ್ಟ್ರಾಂಗ್ ನೀವು ಈಗ.
ಮ್ಯಾಥಮೆಟಿಕ್ಸ್ ಕಾಸು ಎಣ್ಸೋದ್ರಲ್ಲಿ ಇರ್ಬೇಕು.
ಹಾ.
ಅದು ಮ್ಯಾಥಮೆಟಿಕ್ಸ್ ಅಲ್ಲ, ಅದು ಎಕನಾಮಿಕ್ಸ್ ಅದು. ಸೊ ಈ ಈ ಚಿತ್ರ ಆ, ಎಲ್ಲರ ಒಂದು ಕೋಆಪರೇಷನ್ ಇಂದ ತುಂಬಾ ಚೆನ್ನಾಗಿ ಬಂದಿದೆ. ವಿಶೇಷವಾಗಿ ನಮ್ಮ ಎಲ್ಲ ಕಲಾವಿದರು ಯೂಶಲ್ ಆಗಿ ಬಿಗ್ ಬಾಸ್ ನಲ್ಲೆಲ್ಲ ಕೂಡ ಹಾಕ್ಬಿಟ್ಟು ಪ್ರೋಗ್ರಾಮ್ ಮಾಡ್ತಾರೆ. ಇಲ್ಲಿ ಬಿಚ್ಬಿಟ್ಟು, ಅಂದ್ರೆ ಬಿಚ್ಬಿಟ್ಟು ಅಂದ್ರೆ ಆ ತರ ಅಲ್ಲ, ಬಿಟ್ಬಿಟ್ಟು ಅವ್ರನ್ನ ಎಲ್ಲರಿಗೂ ಪ್ರೋಗ್ರಾಮ್ ಮಾಡ್ದಂಗಿತ್ತು. ಯಾಕಂದ್ರೆ ಎಲ್ ತಿರುಗಿ ನೋಡಿದ್ರು ನಮ್ಮ ಪ್ರೋಗ್ರಾಮ್ಗಳಲ್ಲೆಲ್ಲ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಅವರೇ ಇದ್ರು. ಜೊತೆಗೆ ಆ, ನಮ್ಮ ಎಲ್ಲ ಅದ್ಭುತವಾದಂತ ಟ್ಯಾಲೆಂಟ್ ಕೂಡ. ಯಾಕಂದ್ರೆ ನಾನು ಫಸ್ಟ್ ಟೈಮ್ ಗಿಚ್ಚಿಗಿಲಿಗಿಲಿ ಹೋದಾಗ ಅಲ್ಲೊಂದಷ್ಟು ಟ್ಯಾಲೆಂಟ್ ನಾನು ನೋಡಿದೆ. ಅದರೊಳಗೆ ನಾನು ಪ್ರತಿ ಪಿಕ್ಚರಲ್ಲೂ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ನಾನು ಸಜೆಸ್ಟ್ ಮಾಡ್ತಿದ್ದೆ. ಅದರಲ್ಲಿ ಹುಲಿ ಕಾರ್ತಿಕ್, ತುಕಾಲಿ ಅವರು, ಬಹಳಷ್ಟು ಜನ. ಜಗಪ್ಪ ಅವರು ಈ ಸಲ ನಾನು ನೋಡಿದ್ದು ತುಂಬಾ, ನಾನು ಏಳುಮಲೆ ಪಿಕ್ಚರ್ ನೋಡಾದ್ಮೇಲೆ ಜಗಪ್ಪ ಅವ್ರ ಬಗ್ಗೆ ಇರುವಂತ ಒಂದು ಅಭಿಮಾನ ಇನ್ನೂ ಹೆಚ್ಚಿಗೆ ಆಯ್ತು. ತುಂಬಾ ಅದ್ಭುತವಾಗಿ ಆಕ್ಟ್ ಮಾಡ್ತಾರೆ, ತುಂಬಾ ದೊಡ್ಡ ಭವಿಷ್ಯ ಇದೆ.
ಮತ್ತೆ ಈ ಚಿತ್ರದಲ್ಲಿ ನಮ್ಮ ಪಾಪ ಯಾರು ಪ್ರಾಣಿಗಳನ್ನ ಹೇಳಲ್ಲ, ಕೋಣ ಕೋಣ ಎಲ್ಲೂ ತೊಂದರೆ ಕೊಟ್ಟಿಲ್ಲ. ಅದನ್ನು ನಾವು ಸೆನ್ಸಾರ್ಗೆ ಮುಂಚೆನೂ ಬೋರ್ಡ್ ಮೇಲೆ ಹಾಕ್ದಂಗೆ we have not harmed any animal in the picture. But ಆ ಕೋಣಗೆ ನಾವು ಫೇಮಸ್ ಮಾಡಿದ್ವಿ. ಯಾಕಂದ್ರೆ ಅದು ಆ ಕೋಣ ಬಂದು ಚಿಕ್ಕಬಳ್ಳಾಪುರದಲ್ಲಿ ಕ್ರಾಸಿಂಗ್ ಇಟ್ಕೊಂಡಿದ್ದು, ಅದ್ರ ಬಗ್ಗೆ ಚಿಕ್ಕಬಳ್ಳಾಪುರದಲ್ಲಿ ಫೇಮಸ್ ಆಗಿತ್ತು. ಬಟ್ ಈಗ ಕೋಣ ಪಿಕ್ಚರ್ದಲ್ಲಿ ಮಾಡಿದ್ಯಲ್ಲ ರೀ ಕೋಣ, ಅದೇ ಇದು ಅಂತ ಅಂದಾಗ ಅದಕ್ಕೆ ಬ್ರೀಡಿಂಗ್ ತುಂಬಾ ಬೆ- ಬೆಲೆ ಬರುತ್ತೆ ಅದಕ್ಕೆ. ಸೊ ಆ ಕೋಣ ನಮಗೆ ಸಪ್ಲೈ ಮಾಡಿದಂಥವ್ರಿಗೂ ನಾವು ಇಲ್ಲಿ ತುಂಬ ಹೃದಯ thanks ಹೇಳ್ತೀವಿ. ಇದರ ವಿಶೇಷವಾಗಿ ಆ, ನಮ್ಮ ಇನ್ನೆಲ್ಲ ನಾನೆಲ್ಲ ಹೇಳಿದ್ದಾಯ್ತು. ಆ, ಚಿತ್ರ ನಿಜಕ್ಕೂ ನನಗೆ ತುಂಬಾ ತೃಪ್ತಿ ಕೊಟ್ಟಿದೆ. ಬಟ್ ಯೂಶುವಲ್ ಆಗಿ ನಾವು ಗುರುವಾರದವರೆಗೂ ಪಿಕ್ಚರ್ ರಿಲೀಸ್ ಆಗೋ ಹಿಂದಿನ ದಿನದವರೆಗೂ ಮಾತ್ರ ನಮ್ಮ ಕೈಲಿರುತ್ತೆ. ಇನ್ನು ಮುಂದಕ್ಕೆ ಪ್ರೇಕ್ಷಕರು, ಆ ಪ್ರೇಕ್ಷಕರ ಕೈಲಿ ಈ ಚಿತ್ರನ ಒಪ್ಪಿಸ್ತೀವಿ. ಆಸ್ ಯೂಶುವಲ್ ನಿಮ್ಮೆಲ್ಲರ ಆಶೀರ್ವಾದ, ಪ್ರೋತ್ಸಾಹ ಸದಾಕಾಲ ನಮ್ಮ ಮೇಲಿರಲಿ, ನಮ್ಮ ಚಿತ್ರದ ಮೇಲೆ ಇರಲಿ. Thank you.